ಆಗ ಚಿಂಕಿ ಪಕ್ಷಿ ಚಿರ್ಕುಟ್ ಹತ್ರ ಬರುತ್ತೆ. ಆ ಪಕ್ಷಿಗಳು ಮಾತಾಡಿರುವ ಎಲ್ಲಾ ವಿಷಯನೂ ನಾನ್ ಕೇಳಿಸ್ಕೊಂಡೆ, ನೀನು ಬೇಜಾರಾಗ್ಬೇಡ. ಚಿರ್ಕುಟ್ ಕಣ್ಣಿಂದ ನೀರ್ ಬರ್ತಿದೆ.
ಬೇಜಾರಾಗ್ದೆ ಇನ್ನೇನು, ಜನರೆಲ್ಲ ನಂಗೆ ಇದಕ್ಕೇನೆ ಮಕ್ಕರ್ ಮಾಡ್ತಾರೆ, ನಂಗೆ ಧ್ವನಿ ಇಲ್ಲ ಅಂತ. ಇದ್ರಲ್ಲಿ ನಂದೇನ್ ತಪ್ಪು?
ಆಗ ಚಿಂಕಿ ಈಗನ್ನುತ್ತೆ, ನಾನ್ ನಿನ್ಗೆ ಸಹಾಯ ಮಾಡ್ತೀನಿ. ನಿನಗೆ ಸಹಾಯ ಮಾಡುವ ಒಂದು ಪಕ್ಷಿ ನನಗೆ ಒಂದು ಗೊತ್ತು.
ಹೌದಾ? ನಿಜವಾಗ್ಲೂ ಹೀಗಾಗುತ್ತಾ? ನಿಜವಾಗ್ಲೂ ನಾನು ಮಾತಾಡ್ಬೋದಾ?
ಯಾಕಣ್ಣ, ಯಾಕಾಗಲ್ಲ? ನೀನು ನನ್ ಜೊತೆ ಬಾ, ನೀನು ಮಾತಾಡಕ್ಕಾಗತ್ತೆ. ಬೇರೆ ಜಂತುಗಳ ಜೊತೆನೂ ನೀನ್ ಮಾತಾಡಬಹುದು. ಕಪ್ಪು ಬೆಟ್ಟದ ಬಳಿ ಒಂದು ದೊಡ್ಡ ಆಲದ ಮರದ ಮೇಲೆ ಒಂದು ಗೂಬೆ ಮಾವ ಇರ್ತಾನೆ. ಅವನು ಒಳ್ಳೆ ವೈದ್ಯಕ. ಅವನು ಖಚಿತವಾಗಿ ನಿಂಗೆ ಸಹಾಯ ಮಾಡ್ತಾನೆ. ಇಬ್ಬರು ಎಗಿರಿ ವೈದ್ಯಕನಾದ ಗೂಬೆ ಹತ್ರ ಬರ್ತಾರೆ. ದಾದಾ, ಒಂದ್ಸಲ ಇವ್ರನ್ನ ನೋಡು, ಇವ್ರ ಕೈಯಲ್ಲಿ ಮಾತಾಡಕ್ಕಾಗಲ್ಲ, ನೀವು ಚಿಕಿತ್ಸೆ ಕೊಡ್ತೀರಾ?
ಇಲ್ಲೇ ಬಾ, ಬಾಯಿ ಓಪನ್ ಮಾಡು.
ಚಿರ್ಕುಟ್ ಅವನ ಬಾಯಿ ತೆಗೆದು ಗೂಬೆ ಹತ್ರ ತೋರ್ಸುತ್ತೆ. ಗೂಬೆ ನೋಡಿ ಹಿಂಗನ್ನುತ್ತೆ,
ಇದ್ರ ಧ್ವನಿ ಯಾಕೆ ಬಂದಿಲ್ಲ ಅಂದ್ರೆ ಇವನು ಮಾತಾಡಕ್ಕೆ ಟ್ರೈ ಮಾಡಿಲ್ಲ. ಇವನ್ ಬಾಯಿ ಎಲ್ಲ ಸರಿಯಾಗೇ ಇದೆ, ಆದ್ರೆ ಜಾಮ್ ಆಗಿದೆ.
ಕಾಕ, ಅವನು ಚಿಕ್ಕವನಿದ್ದಾಗ್ಲೇ ಅಪ್ಪ ಅಮ್ಮ ತೀರ್ಕೊಂಡ್ಬಿಟ್ರು, ಮತ್ತೆ ಅವ್ರ ಜೊತೆ ಯಾರೂ ಇಲ್ಲ. ಆಗದು ಮಾತಾಡಕ್ಕೂ ಪ್ರಯತ್ನ ಪಟ್ಟಿಲ್ಲ, ಅದಕ್ಕೆ ಅದು ಪಾಪ ಮಾತಾಡಕ್ಕೆ ಬರ್ತಾ ಇಲ್ಲ ಅನ್ಸುತ್ತೆ.